ದಿನಾಂಕ 25/5/2025ರಂದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡದಲ್ಲಿ ನಡೆಯಲಿರುವ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿರುವ ಮಾಜಿ ವಿಧಾನಪರಿಷತ್ ಸದಸ್ಯ ಮೋಹನ್ ಲಿಂಬಿಕಾಯಿ ಅವರು ನಮ್ಮ KARALA SATYA NEWS ಚಾನೆಲ್ನ ವರದಿಗಾರ ಬಸವರಾಜ ತೋಟಗೇರ್ ಅವರ ಜೊತೆ ಮಾತನಾಡಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಬಸವರಾಜ ತೋಟಗೇರ್, KARALA SATYA NEWS, ಹುಬ್ಬಳ್ಳಿ.
ನಾಳೆ ಚುನಾವಣೆ ನಡೀತಾ ಇದೆ. ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ನನ್ನೊಂದಿಗೆ 14 ಜನ ಇದ್ದಾರೆ. ನಾವೆಲ್ಲರೂ ಕೂಡ್ಕೊಂಡು ಒಂದು ತಂಡವನ್ನು ಮಾಡಿಕೊಂಡಿದ್ದೇವೆ. ಅದಕ್ಕೆ ಪಾಪು ಅಭಿಮಾನಿ ಬಳಗ ಅಂತ. ಬಹುತೇಕ ಎಲ್ಲ ಮತದಾರರನ್ನ ವೈಯಕ್ತಿಕವಾಗಿ ದೂರವಾಣಿ ಮೂಲಕ ನಾವು ಸಂಪರ್ಕ ಮಾಡಿದ್ದೇವೆ. ಮಾಧ್ಯಮದಲ್ಲೂ ಕೂಡ ಸಾಕಷ್ಟು ವಿಷಯಗಳು ಪ್ರಚಾರ ಆಗಿದೆ. ನಾ ಯಾರನ್ನೇ ಸಂಪರ್ಕ ಮಾಡಿದಾಗೂ ಕೂಡ ಎಲ್ಲರೂ ಕೂಡ ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದ್ದಾರೆ. ಬದಲಾವಣೆ ಜಗದ ನಿಯಮ. ಹಳೆ ನೀರು ಹೋಗ್ಬೇಕು, ಹೊಸ ನೀರು ಬರಬೇಕು. ಕಳೆದ 3 ವರ್ಷಗಳಿಂದ ಯಾವುದೇ ಪ್ರಗತಿಪರ ಕೆಲಸಗಳು ನಡೀತಾ ಇಲ್ಲ ಅನ್ನೋದು ಎಲ್ಲ ಮತದಾರರ ಹಿತೈಷಿಗಳ ಅಭಿಪ್ರಾಯ. ಆ ಹಿನ್ನೆಲೆಯಲ್ಲಿ ಅಮೂಲಾಗ್ರವಾಗಿ ಸಮಗ್ರ ಬದಲಾವಣೆ ಆಗಬೇಕು ಅಂತ ಅನ್ನೋದು ಎಲ್ಲರ ಚಿಂತನೆ. ಮತ್ತು ನಮ್ಮದೇ ಆದಂಥ ಒಂದು ಕಲ್ಪನೆ ಇದೆ, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಯಾವ ರೀತಿ ಪ್ರಗತಿಪರ ವಿಚಾರದತ್ತ ನಾವು ಸಾಗಬೇಕು, ವೈಚಾರಿಕವಾಗಿ ಆ ಸಂಸ್ಥೆಯನ್ನ ನಾವು ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ನಮ್ಮದೇ ಆದಂಥ ಒಂದು ಚಿಂತನೆ ಇದೆ, ವಿಚಾರ ಇದೆ. ಇದು ಒಂದು ಭಾಗ. ವಿದ್ಯಾವರ್ಧಕ ಸಂಘಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ, ಒಂದು ಪರಂಪರೆ ಇದೆ ಮತ್ತು ಅದಕ್ಕೆ ದೊಡ್ಡ ಸಾಧನೆ ಮಾಡಿದಂಥ ಒಂದು ಹೆಗ್ಗಳಿಕೆ ಇದೆ. ಕಾರಣ ಅಂತಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರ, ಸ್ವಾತಂತ್ರ್ಯ ನಂತರ ಭಾಷಾವಾರ ಪ್ರಾಂತ ರಚನೆ ಆಗಬೇಕಾದ್ರೆ ಮುಂಚೂಣಿಯಲ್ಲಿದ್ದು ಹೋರಾಟ ಮಾಡಿದಂಥ ಯಾವುದಾದ್ರೂ ಸಂಸ್ಥೆ ಇದ್ರೆ ಅದು ಕರ್ನಾಟಕ ವಿದ್ಯಾವರ್ಧಕ ಸಂಘ. ಅದರ ತದನಂತರ ಈ ಕರ್ನಾಟಕಕ್ಕೆ ಮೊದಲು ಮೈಸೂರಿನ ಹೆಸರಿತ್ತು. ತದನಂತರ ಕರ್ನಾಟಕ ಅಂತ ನಾಮಕರಣ ಮಾಡುವಂಥ ಸಂದರ್ಭದಲ್ಲಿ ಕರ್ನಾಟಕಾದ್ಯಂತ ಹೋರಾಟ ಆಯಿತು. 1973ನೇ ಇಸ್ವಿಯೊಳಗೆ ಅದು ಕರ್ನಾಟಕ ಅಂತ ನಾಮಕರಣ ಆಯಿತು. ಮುಂದೆ ಗೋಕಾಕ್ ವರದಿ ಜಾರಿಗೆ ಬರುವಂಥ ಸಂದರ್ಭದಲ್ಲಿ ಜಾರಿಗೆ ತರಲಿಕ್ಕೆ ಸರ್ಕಾರದವರು ಹಿಂದೆ ಮುಂದೆ ಮಾಡಿದಾಗ, ಉದಾಸೀನತೆಯನ್ನು ತೋರಿಸಿದಾಗ ಅದನ್ನು ಹೋರಾಟ ಮಾಡಿದಂಥವ್ರು ಕರ್ನಾಟಕ ವಿದ್ಯಾವರ್ಧಕ ಸಂಘ, ಪಾಟೀಲ್ ಪುಟ್ಟಪ್ಪ ಆಗಿರ್ಬೋದು, ಚನ್ನವೀರ್ ಕಣವಿ ಆಗಿರ್ಬೋದು, ಅಂತಿಮವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಆ ಹೋರಾಟದ ಧುರೀಣತ್ವವನ್ನು ತೆಗೆದುಕೊಂಡ ನಂತರ ಗೋಕಾಕ್ ವರದಿ ಕೂಡ ಜಾರಿಗೆ ಬಂತು.
ಇಂಥ ಅದ್ಭುತವಾದಂಥ ಇತಿಹಾಸ ಇರುವಂಥ ಈ ವಿದ್ಯಾವರ್ಧಕ ಸಂಘ ಕಳೆದ 3 ವರ್ಷಗಳಲ್ಲಿ ಯಾವುದೇ ಪ್ರಗತಿಯಾಗಿಲ್ಲ ಅಂತ ಅನ್ನೋದು ಜನರಿಗೆ ಒಂದು ನೋವಿದೆ. ಆ ಹಿನ್ನೆಲೆಯಲ್ಲಿ ಆ ಧಾರವಾಡದ ಪ್ರಗತಿಪರ ವಿಚಾರ ಇದ್ದಂಥವರು, ಸಾಹಿತಿಗಳು, ಪ್ರಾಧ್ಯಾಪಕರು, ವ್ಯಾಪಾರಸ್ಥರು, ದಾರ್ಶನಿಕರು, ಸಮಾಜ ಬಗ್ಗೆ ಕಳ್ಕಳಿದ್ದಂಥವ್ರು ಎಲ್ಲರೂ ಕೂಡ ನನ್ನ ಕಡೆ ಭೇಟಿಯಾದರು. ಭೇಟಿಯಾಗಿ ಈ ಜವಾಬ್ದಾರಿಯನ್ನು ತೆಗೆದುಕೋಬೇಕು, ನಿಲ್ಬೇಕು ಅಂತ ಹೇಳಿದ್ರು. ನಾನು ಇದು ಜವಾಬ್ದಾರಿ ಅಂತ ತಿಳ್ಕೊಂಡಿದ್ದೀನಿ ಹೊರತು ಇದೊಂದು ಅಧಿಕಾರ ಅಂತ ಆಸೆಯಿಂದ ನಾನು ಚುನಾವಣೆ ನಿಂತಿಲ್ಲ. ಆ ಹಿನ್ನೆಲೆಯೊಳಗೆ ಜನರನ್ನೆಲ್ಲ ಸಂಪರ್ಕಿಸಿದಾಗ ಜನರು ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈಗಾಗಲೇ ಹೇಳಿದಂಗೆ ಒಂದು ಕೆಲವು ಜನರು ಮಾತಾಡಿದ್ರು, ಸಾಹಿತಿಗಳು ಈ ಚುನಾವಣೆ ಸ್ಪರ್ಧೆ ಮಾಡಬೇಕಾಗಿತ್ತು ಅಂತ. ಇದು ಯಾಕೆ ಆ ರೀತಿ ಹೇಳ್ತಾ ಇದ್ದಾರೆ ಗೊತ್ತಿಲ್ಲ. ಕಾರಣ ಅಂತಂತಂದ್ರೆ ಪಾಟೀಲ್ ಪುಟ್ಟಪ್ಪನವರು ಸಹಿತವಾಗಿ 2 ಸತಿ ರಾಜ್ಯಸಭಾ ಸದಸ್ಯರಾಗಿದ್ರು. ನಮ್ಮ ಚಂದ್ರಕಾಂತ್ ಬೆಲ್ಲದವರು ಸಹಿತವಾಗಿ 5 ಸರ್ತಿಗೆ ಶಾಸಕರಾಗಿದ್ರು. ಹೋದ ಸಾರಿ ಚಂದ್ರಕಾಂತ್ ಬೆಲ್ಲದವರು ಇದೇ ಚುನಾವಣೆ ನಿಂತಾಗ ಯಾರೂ ಆ ರೀತಿ ಮಾತಾಡಲಿಲ್ಲ. ಈಗ ನಾನು ನಿಂತಾಗ ಈ ರೀತಿ ಯಾಕೆ ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅದಕ್ಕೆ ನಂದು ಒಂದು ಜನರಿಗೆ ನಿವೇದನೆ, ಪ್ರಾರ್ಥನೆ ಮತ್ತು ವಿನಂತಿ ಏನು ಅಂತಂದ್ರೆ, ರಾಜಕಾರಣಿಗಳು ಚುನಾವಣೆ ನಿಂದಿರೋದು ತಪ್ಪಲ್ಲ, ರಾಜಕಾರಣಿಗಳು ಸಾಹಿತಿ ಆಗೋದು ತಪ್ಪಲ್ಲ, ಸಾಹಿತಿಗಳು ರಾಜಕಾರಣಿ ಆಗೋದು ತಪ್ಪಲ್ಲ. ಆದ್ರೆ ಇಂಥ ಸಂಸ್ಥೆಯೊಳಗೆ ರಾಜಕೀಯ ಮಾಡಬಾರ್ದು, ರಾಜಕೀಯ ಮಾಡಿದ್ರೆ ತಪ್ಪು. ಅದಕ್ಕೆ ಇದು ಶುದ್ಧವಾದಂತಹ ಸಂಸ್ಥೆ ಉಳಿಬೇಕು, ಇಲ್ಲಿ ರಾಜಕೀಯ ಒಳಗೆ ಬರಬಾರದು ಅನ್ನೋದು ನನ್ನ ಅಭಿಪ್ರಾಯ. ಕಾರಣ ಅಂದ್ರೆ ಇಷ್ಟೇ, ರಾಜಕಾರಣಿ ಆಗದೇ ಇದ್ದವರು ಸಹಿತವಾಗಿ ವಿಶ್ವವಿದ್ಯಾಲಯದೊಳಗ, ಶಿಕ್ಷಣ ಸಂಸ್ಥೆಯೊಳಗ, ಅದೇ ರೀತಿ ವಾಣಿಜ್ಯ ಸಂಸ್ಥೆಯೊಳಗ ರಾಜಕೀಯ ಮಾಡ್ತಾರೆ. ರಾಜಕೀಯ ಮಾಡೋದ್ರಿಂದ ಕೆಡುತ್ತೆ, ರಾಜಕಾರಣಿ ಇರುವುದರಿಂದ ಕೆಡೋದಿಲ್ಲ. ಆ ಹಿನ್ನೆಲೆಯೊಳಗ ನಾನು ಸಹಿತವಾಗಿ MA ಇಂಗ್ಲಿಷ್ನಲ್ಲಿ ಮಾಡಿರೋದ್ರಿಂದ ಸಾಹಿತ್ಯದ ಬಗ್ಗೆ ಅಭಿರುಚಿ ಇದೆ. ನಮ್ಮ ಮನೆಯೊಳಗೆ ಕನಿಷ್ಠ ಒಂದು 500 ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳು ಸಿಗ್ತಾವೆ. ಅಂದ್ರೆ ಸಾಹಿತ್ಯ ಉಪಾಸಕರು ಬೇಕು, ಸಾಹಿತ್ಯ ಪ್ರವಾಚಕರು ಬೇಕು ಮತ್ತು ಸಾಹಿತ್ಯದ ಬಗ್ಗೆ ಅಭಿರುಚಿಯವರು ಬೇಕು. ಅಂದ್ರೆ ಮಾತ್ರ ಸಾಹಿತ್ಯ ಬೆಳೆಯುತ್ತೆ. ನಮ್ಮದಾದಂಥ ಸಂಜೀವಿನಿ ಆಯುರ್ವೇದ ಕಾಲೇಜ್ ಇದೆ. ಅಲ್ಲಿ ನಾವು ಹೋದ ವರ್ಷ 10 ದಿವಸ ದರಾ ಬೇಂದ್ರೆ ಸಪ್ತಾಹವನ್ನು ಮಾಡಿದ್ವಿ. ಅದರ ಉದ್ದೇಶ ಅಂತಂತಂದ್ರೆ ಸಾಹಿತ್ಯ ಜನರಿಗೆ ಪರಿಚಯ ಆಗಬೇಕು ಮತ್ತು ಸಾಹಿತ್ಯ ಬೆಳಿಬೇಕು, ಸಾಹಿತಿಗಳು ಬೆಳಿಬೇಕು ಅನ್ನೋ ಹಿನ್ನೆಲೆಯೊಳಗೆ ಮತ್ತು ಯುವ ಸಾಹಿತ್ಯರಿಗೆ ಪ್ರೋತ್ಸಾಹ ಮಾಡಬೇಕು ಅನ್ನುವಂಥ ಸದುದ್ದೇಶದಿಂದ ಮತ್ತು ಕರ್ನಾಟಕದ ಜಲ, ನೆಲ ಮತ್ತು ಯಾವುದೇ ಸಮಸ್ಯೆ ಬಂದ ಹೊತ್ತಿನೊಳಗ ಧ್ವನಿ ಎತ್ತಿದ ಸಂಸ್ಥೆ ಇತ್ತು ಯಾವುದು ಅಂತ ಕೇಳಿದ್ರೆ ಇದು ವಿದ್ಯಾವರ್ಧಕ ಸಂಘ. ಆ ಹಿನ್ನೆಲೆಯೊಳಗೆ ಮುಂದೆ ಆ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕನ್ನೋ ಉದ್ದೇಶದಿಂದ ನಾನು ಚುನಾವಣೆ ನಿಂತಿದ್ದೇನೆ. ಆ ಚುನಾವಣೆಯಲ್ಲಿ ಎಲ್ಲ ಕೂಡ ಸ್ಪಂದಿಸಿದ್ದಾರೆ, ಸಕಾರಾತ್ಮಕವಾಗಿ ನಮಗೆ ಮತವನ್ನು ಹಾಕ್ತಾರೆ. ನನಗೆ ನಮ್ಮ ಒಟ್ಟು ತಂಡಕ್ಕೆ ತಮ್ಮ ಸೇವೆಯನ್ನು, ತಮ್ಮ ಸೇವೆ ಅನ್ನೋದಕ್ಕಿಂತಲೂ ಆ ವಿದ್ಯಾವರ್ಧಕ ಸಂಘ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ತಿಳ್ಕೊಂಡಿದ್ದೇನೆ. ಈ ಮೂಲಕ ಎಲ್ಲ ಮತದಾರರಿಗೆ, ಮತದಾರರು ಅನ್ನೋದಕ್ಕಿಂತ ಪ್ರಜ್ಞಾವಂತ ಮತದಾರರಿಗೆ ನನ್ನ ವಿನಂತಿ ಏನು ಅಂತಂದ್ರೆ, ಇದೊಂದು ಅವಕಾಶ ಕೊಡಿ.
ಸುಧಾರಣೆ ಮಾಡಲಿಕ್ಕೆ, ಪ್ರಗತಿ ಮಾಡಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಕೊಡಿ. 3 ವರ್ಷ, 3 ವರ್ಷದೊಳಗೆ ನಾವೇನು ಮಾಡ್ತೀವಿ ಅನ್ನೋದ್ರ ಮೇಲೆ ನೀವು ಆಮೇಲೆ ಅಸೆಸ್ಮೆಂಟ್ ಮಾಡಿ. ಈಗ 3 ವರ್ಷ ಅವ್ರ ಅವಕಾಶ ಕೊಟ್ಟಿದ್ದೀರಿ, ಅವ್ರು ಏನು ಮಾಡಿದಾರೆ ನಿಮ್ಗೆ ಗೊತ್ತಿದೆ. ಅಲ್ಲಿ ಏನೂ ಸುಧಾರಣೆ ಆಗಿಲ್ಲ, ಏನು ಪ್ರಗತಿ ಆಗಿಲ್ಲ ಅನ್ನೋ ಹಿನ್ನೆಲೆಯೊಳಗೆ ನಾವು ಚುನಾವಣೆ ಸ್ಪರ್ಧಿಸ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ದಯಮಾಡಿ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನಮ್ಮ ತಂಡಕ್ಕೆ ಕೊಟ್ಟು ತಮ್ಮ ಸೇವೆಯನ್ನ ಮತ್ತು ವಿದ್ಯಾವರ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕೆಂದು ಎಲ್ಲ ಪ್ರಜ್ಞಾವಂತ ಮತದಾರರಲ್ಲಿ ನಾವು ವಿನಂತಿ ಮಾಡುತ್ತೇವೆ.